Agni, forever on fire.
Rajya sabha ಯಲ್ಲಿ ಪ್ರಧಾನಿ ಮೋದಿಯವರನ್ನ ಹಾಡಿ ಹೊಗಳಿದ್ದಾರೆ ಮಾಜಿ ಪ್ರಧಾನಿ ದೇವೇಗೌಡರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕಾಂಗ್ರೆಸ್ ನಾಯಕರು ವಾಗ್ದಾಳಿ ನಡೆಸ್ತಾ ಇದ್ದಾರೆ ದೇವೇಗೌಡರ ವಿರುದ್ಧವಾಗಿ. ಅಂದರೆ Rajya sabha ಯಲ್ಲಿ ಪ್ರಧಾನಿ ಮೋದಿಯವರ ಕಾರ್ಯವನ್ನು ಮೆಚ್ಚಿ ಅವರ ಬಗ್ಗೆ ಗುಣಗಾನ ಮಾಡಿದ್ರು ದೇವೇಗೌಡರು. ಇನ್ನು ದೇವೇಗೌಡರ ಭಾಷಣಕ್ಕೆ ಸಚಿವ ಕೃಷ್ಣ ಬೈರೇಗೌಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೇಂದ್ರದಿಂದ ಹೆಜ್ಜೆ ಹೆಜ್ಜೆಗೂ ಅನ್ಯಾಯಗಳಾಗ್ತಾ ಇದೆ, ಅದರಲ್ಲೂ ಕರ್ನಾಟಕದ ಜನತೆ ತೆರಿಗೆ ದುಡ್ಡು ಲೂಟಿ ಆಗ್ತಾ ಇದೆ. ಇವರಿಗೆ ಕರ್ನಾಟಕದ ಬಗ್ಗೆ ಬದ್ಧತೆ ಏನಾದರೂ ಇದೆಯಾ? ಮೇಕೆದಾಟು ನಿರ್ಮಾಣಕ್ಕೆ ಅನುಮತಿಯನ್ನ ಕೇಳಿ ಇವತ್ತಿನವರೆಗೂ ಕೇಂದ್ರ ಸರ್ಕಾರ ಅನುಮತಿಯನ್ನ ಕೊಟ್ಟಿಲ್ಲ. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಏನು ಹೇಳಿದ್ರು ದೇವೇಗೌಡರು? ಕೈ ಹಿಡಿದು ಸೈನ್ ಮಾಡಿಸ್ಕೊಂಡ್ಬರ್ತೀನಿ ಒಂದು ಗಂಟೆಲಿ ಅಂತ ಹೇಳಿದರು. ಆದರೆ ಆಯ್ತಾ ಮೇಕೆದಾಟು ಯೋಜನೆ? ಮೊದಲು ಆ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸ್ಲಿ, ಅದಾದ ಮೇಲೆ ಬೇಕಾದ್ರೆ ಹೊಗಳ್ಕೊಳ್ಳಿ, ತೆರಿಗೆಯಲ್ಲಾದಂಥ ಅನ್ಯಾಯವನ್ನು ಸರಿಪಡಿಸಲಿ, ಕರ್ನಾಟಕಕ್ಕೆ ನ್ಯಾಯ ಕೊಡಿಸ್ಲಿ ಅಂಥೇಳಿ ಕೃಷ್ಣ ಬೈರೇಗೌಡ ದೇವೇಗೌಡರ ವಿರುದ್ಧ ಹರಿಹಾಯ್ದಿದ್ದಾರೆ.
ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರದಿಂದ ಹೆಜ್ಜೆ ಹೆಜ್ಜೆಗೂ ಕೂಡ ಅನ್ಯಾಯ ಆಗ್ತಾ ಇದೆ. ಸೆಂಟ್ರಲ್ ಗೌರ್ಮೆಂಟ್ನ ಬಜೆಟ್ ಕರ್ನಾಟಕಕ್ಕೆ ಒಂದು ಕರಾಳ ಅಧ್ಯಾಯ. ಅದರ ಮುಖಾಂತರ ಇವತ್ತು ತೆರಿಗೆ ಕಟ್ಟುವಂತಹ, ಕಷ್ಟಪಟ್ಟು ದುಡಿಯುವಂತಹ ಕರ್ನಾಟಕದ ಜನಗಳ ತೆರಿಗೆ ದುಡ್ಡು ಲೂಟಿ ಆಗ್ತಾ ಇದೆ. ಇವರು ಯಾರಿಗಾದ್ರೂ ಕರ್ನಾಟಕದ ಬಗ್ಗೆ ಬದ್ಧತೆ ಇದ್ರೆ ಪಾರ್ಲಿಮೆಂಟಲ್ಲಿ ಹೋರಾಟ ಮಾಡಿ ಕರ್ನಾಟಕಕ್ಕೆ ಕೊಡಿಸುವಂತ ನ್ಯಾಯವನ್ನ ಕೊಡಿಸೋ ಕೆಲಸ ಮಾಡಲಿ. ಅದನ್ನ ಬಿಟ್ಬಿಟ್ಟು ಅವ್ರು ಮಾಡ್ತಾ ಇರೋ ನ್ಯಾಯವನ್ನ ಮುಚ್ಚಾಕಿ ಇವರು ಕೂಡ ಅನ್ಯಾಯದಲ್ಲಿ ಪಾಲಾಗೋದನ್ನ ಬಿಡ್ಲಿ. ಎರಡನೇದು, ನಾವು ಕಾವೇರಿ ನದಿಯಲ್ಲಿ ಮೇಕೆದಾಟು ಯೋಜನೆ ಮಾಡೋದಕ್ಕೆ ಪರ್ಮಿಷನ್ ಕೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟ್ನವ್ರು ಇವತ್ತಿಗೂ ನಮಗೆ ಪರ್ಮಿಷನ್ ಕೊಟ್ಟಿಲ್ಲ. ಸುಪ್ರೀಂ ಕೋರ್ಟ್ನವರು ಕೂಡ ಇದಕ್ಕೆ ಮೇಕೆದಾಟು ಯೋಜನೆ ಮಾಡೋದಿಕ್ಕೆ ಯಾವುದು ವಿರೋಧ ಇಲ್ಲ ಅಂತ ಹೇಳಿದ್ದಾರೆ. ಹಾಗಿರೋವಾಗ ಮಾನ್ಯ ದೇವೇಗೌಡರೇ ಆಗ್ಲಿ ಯಾರೇ ಆಗ್ಲಿ ಫಸ್ಟು ಅದನ್ನ ಎಲೆಕ್ಷನ್ ಟೈಮಲ್ಲಿ ಚಿಟಿಕೆ ಹೊಡೆದ್ರು ಒಂದು ಗಂಟೆಯಲ್ಲಿ ಕೊಡ್ತೀವಿ ಅಂತ ಮೊನ್ನೆ ಚನ್ನಪಟ್ಟಣ ಎಲೆಕ್ಷನ್ ಅಲ್ಲಿ ಭಾಷಣ ಮಾಡಿದ್ರು, ನಾನು ಕೈ ಹಿಡಿದು ಸೈನ್ ಮಾಡಿಸ್ತೀವಿ ಅಂತ. ಫಸ್ಟು ನಮ್ಮ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸ್ಲಿ, ನಮ್ಮ ರಾಜ್ಯಕ್ಕೆ ತೆರಿಗೆ.